ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀರಾಮನಲ್ಲಿದ್ದ ಈ ಏಳು ಗುಣಗಳೇ ಪ್ರತಿಯೊಬ್ಬರ ಜೀವನಕ್ಕೆ ದಾರಿದೀಪವಾಗಿದೆ. ಪುರುಷೋತ್ತಮನೆನಿಸಿಕೊಂಡ ಶ್ರೀರಾಮ ಇಂದಿಗೂ ಎಲ್ಲರಿಗೂ ಆದರ್ಶ ವ್ಯಕ್ತಿ. ನಾವು ಹೇಗಿರಬೇಕು, ನಮ್ಮ ಜೀವನ ಹೇಗಿರಬೇಕು ಎಂಬುದನ್ನು ನಾವು ರಾಮನಿಂದ ಕಲಿಯಬೇಕು. ಶ್ರೀರಾಮನಲ್ಲಿದ್ದ ಅಂತಹ ಆದರ್ಶ ಗುಣಗಳಾದರೂ ಯಾವುದು ಅನ್ನೋದನ್ನ ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ರಾಮನ ಗುಣಗಳನ್ನು ತಿಳಿಯೋಣ. ಸ್ನೇಹಿತರೆ, ಉತ್ತಮನಾದವನು ಅಂದರೆ ಒಳ್ಳೆಯ ಕೆಲಸಗಳನ್ನು ಮಾಡಿದವನು ಸಮಾಜದಲ್ಲಿ ಒಳ್ಳೆಯ ಸ್ಥಾನವನ್ನು ಪಡೆದುಕೊಳ್ಳುತ್ತಾನೆ. ಒಬ್ಬ ವ್ಯಕ್ತಿಯ ಒಳ್ಳೆಯ ಕಾರ್ಯಗಳು ಮತ್ತು ಉತ್ತಮ ನಡತೆ ಮಾತ್ರ ಅವನನ್ನು ಇತರರಿಂದ ಭಿನ್ನವಾಗಿಸುತ್ತದೆ. ಮರ್ಯಾದಾ ಪುರುಷೋತ್ತಮ ಮತ್ತು ಸನಾತನ ಧರ್ಮದ ಆರಾಧಕನಾದ ಭಗವಾನ್ ರಾಮನಲ್ಲಿ ನಾವು ಕಲಿತುಕೊಳ್ಳಬೇಕಾದ ಅನೇಕ ಉತ್ತಮಗಳಿದ್ದವು. ಸ್ನೇಹಿತರೆ, ಅದನ್ನು ಕಲಿಯುವ ಮೂಲಕ ನಿಮ್ಮ ಜೀವನವನ್ನು ಯಶಸ್ವಿಗೊಳಿಸಬಹುದು. ಹದಿನಾಲ್ಕು ವರ್ಷಗಳ ವನವಾಸವನ್ನು ಕಳೆದ ನಂತರವೂ ಶ್ರೀರಾಮನು ಘನತೆ, ದಯೆ, ಸತ್ಯ, ಕರುಣೆ ಮತ್ತು ಧರ್ಮದಂತಹ ನಡವಳಿಕೆಯನ್ನು ತ್ಯಜಿಸಲಿಲ್ಲ. ಈ ಕಾರಣಗಳಿಗಾಗಿ ಶ್ರೀರಾಮನನ್ನು ಅತ್ಯುತ್ತಮ ರಾಜನೆಂದು ಕರೆಯಲಾಯಿತು. ನೀವು ಸಹ ನಿಮ್ಮ ಜೀವನದಲ್ಲಿ ಭಗವಾನ್ ರಾಮನ ಈ ಏಳು ಗುಣಗಳನ್ನು ಅಳವಡಿಸಿಕೊಳ್ಳಬಹುದು. ಈ ಗುಣಗಳು ಯಾವುದು ಅಂತಂದ್ರೆ ಸ್ನೇಹಿತರೆ, ಭಗವಾನ್ ರಾಮನ ಏಳು ಗುಣಗಳಲ್ಲಿ ಪ್ರಮುಖ ಗುಣವೆಂದರೆ ತಾಳ್ಮೆ ಮತ್ತು ಸಹಿಷ್ಣುತೆ. ಏನನ್ನಾದರೂ ಬೇಗನೆ ಸಾಧಿಸಬೇಕೆಂಬ ತುಡಿತವು ಪ್ರತಿ ಬಾರಿಯೂ ಕೆಲಸವನ್ನು ಕೆಡಿಸಬಹುದು. ನಿಮ್ಮಲ್ಲಿ ತಾಳ್ಮೆ, ಸಹನೆ ಇದ್ದರೆ ಅದು ನಿಮ್ಮನ್ನು ಯಶಸ್ವಿಯಾಗಿಸಬಹುದು. ಸ್ನೇಹಿತರೆ, ಭಗವಾನ್ ರಾಮನಂತೆ ಪ್ರತಿಯೊಬ್ಬ ವ್ಯಕ್ತಿಯು ಮಾನವರು ಮತ್ತು ಪ್ರಾಣಿಗಳ ಬಗ್ಗೆ ದಯೆಯ ಭಾವನೆಯನ್ನು ಹೊಂದಿರಬೇಕು. ಈ ಗುಣವು ಸಮಾಜದಲ್ಲಿ ನಿಮ್ಮ ವ್ಯಕ್ತಿತ್ವವನ್ನು ಅಭಿವೃದ್ಧಿಪಡಿಸುತ್ತದೆ. ರಾಮನು ಪ್ರತಿಯೊಂದು ಜೀವಿಗಳನ್ನು ಗೌರವಿಸುತ್ತಿದ್ದನು. ಸ್ನೇಹಿತರೆ, ಭಗವಾನ್ ರಾಮನು ರಾಜನಾಗಿದ್ದರು ಮತ್ತು ನುರಿತ ವ್ಯವಸ್ಥಾಪಕನಾಗಿದ್ದರು. ಎಲ್ಲರನ್ನೂ ತನ್ನವರೆಂದು ತಿಳಿದುಕೊಂಡಿದ್ದನು. ಎಲ್ಲರಲ್ಲೂ ಒಬ್ಬನಾಗಲು ಬಯಸಿದ್ದನು. ಅವರ ಈ ಗುಣದಿಂದಾಗಿಯೇ ಸಮುದ್ರದಲ್ಲೂ ಕಪಿಗಳೊಂದಿಗೆ ಕಲ್ಲುಗಳಿಂದ ಸೇತುವೆ ನಿರ್ಮಿಸಲು ಸಾಧ್ಯವಾಯಿತು. ಸ್ನೇಹಿತರೆ, ಅಣ್ಣ ತಂಗಿಯರ ನಡುವೆ ಜಗಳ ನಡೆಯುವುದು ಸಹಜ. ಜಗಳಗಳ ನಂತರವೂ ಸಹೋದರ ಸಹೋದರಿಯರ ನಡುವೆ ಪರಸ್ಪರ ಪ್ರೀತಿ ಇರಬೇಕು. ಈ ಗುಣವನ್ನು ಭಗವಾನ್ ರಾಮನಿಂದ ಕಲಿಯಬೇಕು. ತನ್ನ ಸಹೋದರರ ಕಡೆಗೆ ರಾಮನ ಸಮರ್ಪಣೆ ಮತ್ತು ತ್ಯಾಗ ರಾಮನನ್ನು ಆದರ್ಶ ಸಹೋದರನನ್ನಾಗಿ ಮಾಡಿತು. ಸ್ನೇಹಿತರೆ, ಶ್ರೀರಾಮನೊಂದಿಗಿನ ಸ್ನೇಹದ ಗುಣವನ್ನು ಪ್ರತಿಯೊಬ್ಬರೂ ಅಳವಡಿಸಿಕೊಳ್ಳಬೇಕು. ಏಕೆಂದರೆ ಶ್ರೀರಾಮನು ಸಹ ಸ್ನೇಹ ಸಂಬಂಧವನ್ನು ಮನಪೂರ್ವಕವಾಗಿ ಕಾಪಾಡಿಕೊಂಡಿದ್ದನು. ಸ್ನೇಹಿತರೆ, ರಾಮನ ಆತ್ಮೀಯ ಸ್ನೇಹಿತರಾದ ಕೇವತ್, ಸುಗ್ರೀವ, ನಿಷಾದ ರಾಜ ಮತ್ತು ವಿಭೀಷಣ ಇವರೊಂದಿಗೆ ಶ್ರೀರಾಮನು ಸ್ನೇಹವನ್ನು ಕಾಪಾಡಿಕೊಳ್ಳಲು ಅನೇಕ ತೊಂದರೆಗಳನ್ನು ಎದುರಿಸಿದನು. ಸ್ನೇಹಿತರೆ, ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಭಗವಾನ್ ರಾಮನ ದೃಢ ನಿರ್ಧಾರ ತಿಳಿದುಕೊಳ್ಳುವ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು. ಸ್ನೇಹಿತರೆ, ಬಲವಾದ ನಿರ್ಧಾರವನ್ನು ಹೊಂದಿರುವ ವ್ಯಕ್ತಿಯು ಯಾವಾಗಲೂ ತನ್ನ ಜೀವನದಲ್ಲಿ ಯಶಸ್ಸನ್ನು ಸಾಧಿಸುತ್ತಾನೆ. ಸ್ನೇಹಿತರೆ, ಪ್ರತಿಯೊಬ್ಬ ವ್ಯಕ್ತಿಯು ರಾಮನಂತೆ ಸದ್ಗುಣವಂತನಾಗಿರಬೇಕು. ರಾಮನ ಉತ್ತಮ ನಡತೆಯಿಂದಾಗಿ ಅವರನ್ನು ಮರ್ಯಾದಾ ಪುರುಷೋತ್ತಮ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ನಮ್ಮ ಉತ್ತಮ ನಡವಳಿಕೆ ಮತ್ತು ವ್ಯಕ್ತಿತ್ವವು ಯಶಸ್ಸಿನ ಹಾದಿಯಲ್ಲಿ ಮುಂದುವರಿಯಲು ಮಾತ್ರ ನಮಗೆ ಸಹಾಯ ಮಾಡುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಅಯೋಧ್ಯೆಯಲ್ಲಿ ಶ್ರೀರಾಮನು ಬಂದಾಯಿತು. ನಂತರ ನಮ್ಮ ಜೀವನದಲ್ಲೂ ಸಹ ಬದಲಾವಣೆಯನ್ನು ಮಾಡುವಂತಹ ಗುಣಗಳನ್ನು, ನಮಗೆ ಆತ್ಮಶಕ್ತಿಯನ್ನು ಆ ಶ್ರೀರಾಮನೇ ನಮಗೆಲ್ಲರಿಗೂ ನೀಡಲಿ ಎನ್ನುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸುವುದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಸ್ನೇಹಿತರೆ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.